ಜಿಬಿಎದಲ್ಲಿ ಒಂದು ಕಸದ ಆಟೋ ಡ್ರೈವರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ನಾಗಾರ್ಜುನ್ ಕಾಲಿಗೆ ಒಂದು ಮಾಂಜಾ ದಾರ ಸಿಕ್ಕಾಕಿಕೊಂಡು ಸುಮಾರು ಕಾಲಿನ ಮೂರು ನರಗಳು ಏನು ಕಟ್ಟಾಗಿರುವುದು ಇಡೀ ಬೆಂಗಳೂರು ಜನರನ್ನೇ ಬೆಚ್ಚಿ ಬೀಳಿಸಿದೆ. ಈಗ ಆ ಸ್ಥಳದಲ್ಲಿ, ಅಂದರೆ ಯಾವ ಸ್ಥಳದಲ್ಲಿ ಅದು ಘಟನೆ ಆಗಿದೆ ಅದೇ ಸ್ಥಳದಲ್ಲಿ ಇವತ್ತು ನಾವಿದ್ದೇವೆ. ಸೊ ಇದು ಆರ್ ಟಿ ನಗರದ ಏನು ಸಿ ಬಿ ಐ ರೋಡ್ ಆಗಿದ್ದು ಹೆಬ್ಬಾಳ್ಗೆ ಸಂಪರ್ಕಿಸುವ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಸುಮಾರು ಜನವರಿ ಮೂವತ್ತೊಂದು ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು, ಆ ಆ ವ್ಯಕ್ತಿ ಏನು ಜಿ ಬಿ ಎದಲ್ಲಿ ಆಟೋ ಕೆಲಸ ಆಟೋ ಡ್ರೈವರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದ ಆ ಯುವಕ ನಾಗಾರ್ಜುನ್ ಎಂಬ ಯುವಕ ಏನು ತನ್ನ ಕೆಲಸವನ್ನ ಮುಗಿಸಿಕೊಂಡು ಮನೆಗೆ ಹೋಗ್ತಾ ಇರ್ತಾನೆ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಯುವಕನ ಕಾಲಿಗೆ ಒಂದು ಮಾಂಜಾ ದಾರ ಸಿಕ್ಕಾಕಿಕೊಂಡಿರೋ ಘಟನೆ ನಡೆದಿದೆ. ಯಾಕೆಂದ್ರೆ ಕಳೆದ ಕೆಲವು ದಿನಗಳಷ್ಟೇ ಸಂಕ್ರಾಂತಿ ಹಬ್ಬದ ಏನು ಹಬ್ಬದ ವಾತಾವರಣ ಇತ್ತು. ಆ ಹಬ್ಬದ ವಾತಾವರಣದಲ್ಲಿ ಏನು ಪಟಾಕಿಗಳು ಇದು ಏನಿರುತ್ತೆ ಅದು ಸಂಭ್ರಮ ಮನೆ ಮಾಡಿತ್ತು. ಹೀಗಾಗಿ ಗಾಳಿಪಟಗೆ ಸಮ ಗಾಳಿಪಟಕ್ಕೆ ಸಂಬಂಧಪಟ್ಟ ಒಂದು ದಾರವನ್ನ ಇಲ್ಲಿ ಉಪಯೋಗ ಮಾಡಲಾಗಿತ್ತು. ಆದ್ರೆ ಆ ಮಾಂಜಾ ದಾರವನ್ನ ಈ ರಸ್ತೆಯಲ್ಲಿ ಬಿದ್ದಿತ್ತು. ಈ ರಸ್ತೆಯಲ್ಲಿ ಬಿದ್ದಿದ್ರಿಂದ ಆ ವ್ಯಕ್ತಿಯ ಒಂದು ಬೈಕ್ ಸವಾರನ ಕಾಲಿಗೆ ಒಂದು ಕಾಲಿಗೆ ಮತ್ತು ಬೈಕ್ಗೆ ಸಿಕ್ಕಾಕಿಕೊಂಡಿತ್ತು. ಆ ಸಿಕ್ಕಾಕಿಕೊಂಡಿದ್ದರಿಂದ ಆ ವ್ಯಕ್ತಿಯನ್ನು ಏನು ಅವನಿಗೆ ಸಹಾಯ ಮಾಡಲು ಹೋಗ್ತಾನೆ. ಆದ್ರೆ ಏಕಾಏಕಿ ಆ ವ್ಯಕ್ತಿಯ ಕಾಲಿಗೆ ಆ ಒಂದು ಮಾಂಜಾ ದಾರವನ್ನ ಆ ವ್ಯಕ್ತಿಯ ಕಾಲಿಗೆ ಸಿಕ್ಕಾಕಿಕೊಂಡಿರುತ್ತದೆ. ತಕ್ಷಣವಾಗಿ ಮುಂದೆ ಹೋಗ್ತಾ ಇದ್ದಂತೆ ಆ ಮಾಂಜಾ ದಾರ ಏನಿರುತ್ತೆ ಆ ದಾರವು ಒಂದು ಆ ಕಾರಿಗೆ ಕೂಡ ಅಂಟಿಕೊಂಡಿರುತ್ತೆ. ಹಾಗಾಗಿ ಏಕಾಏಕಿ ಆ ಕಾರನ್ನ ಮುಂದೆ ಹೋಗ್ತಾ ಇದ್ದಂತೆ ಮಾಂಜಾ ದಾರ ಕೂಡ ಆ ವ್ಯಕ್ತಿಯ ಕಾಲಿಂದ ಅವನಿಗೆ ಮುಂದೆ ಹೋಗುತ್ತೆ. ಹಾಗಾಗಿ ಆ ವ್ಯಕ್ತಿಯ ಕಾಲಿಗೆ ಸಿಕ್ಕಾಕಿಕೊಂಡಿರೋದ್ರಿಂದ ಸುಮಾರು ಮೂರು ನರಗಳು ಕಟ್ಟಾಗಿವೆ ಅಂತ ಒಂದು ಅವನ ಆಸ್ಪತ್ರೆಯಲ್ಲಿ ಈಗ ದಾಖಲಾಗಿದ್ದಾನೆ. ಹೀಗಾಗಿ ಈ ಅವನ ಕಾಲಿಗೆ ಎಷ್ಟು ನರ ಕಟ್ಟಾಗಿವೆ ಅಂತ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ಒಂದು ವೈದ್ಯರು ಮಾಹಿತಿ ನೀಡಿದ್ದಾರೆ. ಹೀಗಾಗಿ ಸುಮಾರು ಎರಡು ದಿನ ಆದ ಕಳೆದ ಎರಡು ದಿನಗಳ ಮೊದಲು ನಡೆದ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದ್ದು ಈಗ ಎಲ್ಲರ ಜನ ಮನುಷ್ಯರನ್ನ ಬೆಚ್ಚಿ ಬೀಳಿಸಿದೆ. ಯಾಕೆಂದ್ರೆ ಇಂತಹ ಒಂದು ಘಟನೆ ಸುಮಾರು ಒಂದು ಮಾಂಜಾ ದಾರದಿಂದ ಕಾಲಿಗೆ ಸಿಕ್ಕಾಕಿಕೊಂಡಿರೋದ್ರಿಂದ ಮೂರು ನರಗಳು ಕಟ್ಟ ಏನು ಕಟ್ಟಾಗಿರುವುದು ಬೆಂಗಳೂರು ಜನರು ಸೇರಿದಂತೆ ಇಲ್ಲಿನ ಆರ್ ಟಿ ನಗರದಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡಿದೆ. ಕ್ಯಾಮರಾ ಪರ್ಸನ್ ರವಿ ಜೊತೆ ನಾನು Sangamesh Maitre, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.